ಬೇರೆ ಕೊಡ್ಬಾಯ್ತಷ್ಟೇ, ಹಂಗೆಲ್ಲ ಮಾಡಕ್ ಬರಲ್ಲ, ಹಂಗೆಲ್ಲ
ಪಾಪ ಬಿಟ್ಟು ಹೋಗಕ್ಕಾಗಲ್ಲ ಅಂತ.
ಬಿಟ್ಬಿಡ್ಬೇಕಷ್ಟೇ, ಏನು ಮಾಡಂಗಿಲ್ಲ. ಅವಕಾಶ ಬಿಟ್ರೆ ಹೋಗ್ಬೇಕಷ್ಟೇ, ಅದು ಸಿಗೋದಿಲ್ಲ ಎಲ್ಲರೂ.
ಬುದ್ಧಿ ನಿಮ್ಮ ಕಣ್ಣಲ್ಲಿ ಲೆಟರ್ ಹೋಗಿದೆ ಬುದ್ಧಿ.
ನಾವು ಹಾಕಿದ್ದೀವಿ ಅವ್ರಿಗೆ ಹಿಂಗೆ ಇದು ಮಾಡಿ ಅಂತ, ನೀರು ಸಹ ವಿದ್ಯುತ್ ಬಿಲ್ ಪಾವತಿಸೋ ಬಗ್ಗೆ ನಾವು ಹಾಕಿದ್ದೀವಿ.
ಹಾಂ, ಏನಂದ್ರು? ಹಾಂ
ಆ, ಇದು ಗ್ರಾಮಗಳಿಗೆ ಮಠಕ್ಕೆ ನೀರಿನ ಬಿಲ್ಲು ವಿದ್ಯುತ್ ಬಿಲ್ಲನ್ನು ಶ್ರಮ ಪಾವತಿ ಮಾಡಲು ಸಾಧ್ಯವಾಗುವುದಿಲ್ಲ. ಅದರಿಂದ ಈ ಬಗ್ಗೆ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ ಈ ಯೋಜನೆಗೆ ಪ್ರತ್ಯೇಕವಾಗಿ ಆಯವ್ಯಯ ವ್ಯವಸ್ಥೆ ಮಾಡುವಂತೆ ಸರ್ಕಾರ ಕೋರಬಹುದು ಅಂತ ನಾವು ಅವ್ರಿಗೆ ಬರ್ತಿದ್ದೀವಿ. ಕಾರ್ಯಪಾಲಕ ಅಭಿಯಂತರಿಗೆ, ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ.
ಹಾಂ, ಅವ್ರೇನು ಉತ್ತರ ಬಂದಿಲ್ಲ.
ಅವ್ರು ಬಂದ್ಮೇಲೆ ಬಂದಿತ್ತು, ಅವ್ರು ಕಟ್ಟಬೇಕು ಅಂತ ಬಂದಿತ್ತು, ಅದನ್ನ ನಾವು ಆ ಥರ ಉತ್ತರ ಬರ್ತಿದ್ದೀವಿ.
ಹ್ಞೂ ಹ್ಞೂ
ತಿರುಗಿ ಏನ್ ಬರ್ತದೆ ನೋಡ್ಬೇಕು.
ಮೇ ಬಿ ಅವರು ಮೀಟಿಂಗಲ್ಲೆಲ್ಲ ಇರ್ಬೇಕು.
ಅವ್ರದ್ದು ಆರು ನಾಲ್ಕು ಇಪ್ಪತ್ನಾಲ್ಕು ಬಂದಿತ್ತು, ಇದನ್ನ ಕಟ್ಬೇಕು, ನೀವು ಮಠದಿಂದಲೇ ಕಟ್ಬೇಕು ಅಂತ ಬರ್ದವ್ರೆ.
ಏಪ್ರಿಲ್ ಅಲ್ಲಿ. ಹಾಂ
ಇದರಿಂದ ಕೆ ಎ ಡಿ ಬಿ Bengaluru ಇವರಿಗೆ ಸಲ್ಲಿಸಲಾಯಿತು. ಹಂದೇನಹಳ್ಳಿ ಕೆರೆಯಿಂದ ದೇವರಾಯಪಟ್ಟಣ ಕೆರೆಗೆ ಕೆ ಎ ಡಿ ಬಿ ವತಿಯಿಂದ ನೀರು ಸರಬರಾಜು ಮಾಡಲಾಗಿದ್ದು, ಸದರಿ ಅದು ಯಾವಾಗ ಮಾಡಿದ್ದು ಎರಡು ವರ್ಷ ಆಯ್ತಲ್ಲೇ.
ಹಾಂ, ಗೌರ್ಮೆಂಟ್ ಯೋಜನೆ ಅಲ್ವಾ?
ಅವ ಈ ಸತಿ ಏನ್ ಮಾಡಿಲ್ಲ ಈ ಸತಿ.
ಹಾಂ,
ಆ ಮಂಡಳಿಯ ಆರ್ಥಿಕ ಪರಿಸ್ಥಿತಿಯು ಸುಸ್ಥಿತಿಯಲ್ಲಿ ಇಲ್ಲದಿರುವುದರಿಂದ
ಗ್ಯಾರಂಟಿಗೆ ಹಣ ಕೊಟ್ಬಿಟ್ಟು ಹಿಂಗೆ ಆಗೈತೆ ಅದಕ್ಕೆ.
ಎಲ್ಲ ದೇವರು ಗೊತ್ತಿಲ್ಲ. ಒಟ್ಟಿನಲ್ಲಿ ನೀರು ಸರಬರಾಜಿನ ವಿದ್ಯುತ್ ಬಳಕೆಯ ವೆಚ್ಚವನ್ನು ಸಿದ್ಧಗಂಗಾ ಮಠದಿಂದ ಬರ್ಸ ನಾವಿಲ್ಲಿ ಕುಡಿಯೋ ನೀರಿಗೆಲ್ಲ ಬರ್ಸಕ್ಕಾಗಲ್ಲ, ಬೇಕಾದ್ರೆ ಸೆಸ್ ಹಾಕ್ಲಿ, ಬೇಕಾದ್ರೆ ಅದಕ್ಕೇನಾದ್ರು ವಾಟರ್ ಸೆಸ್
ಹಾಂ, ಅಲ್ಲ, ನೀರಿನ ಕರ ಮಾಮೂಲಿ ಕೊಡೋ ಇದು ಮಾಡ್ಬೋದು.
ಅದ್ ಕೊಟ್ರೆ ಮಾಡ್ಬೋದು. ಇದಕ್ಕೆಲ್ಲ ಕರೆಂಟ್ ಬಿಲ್ ಅಂದ್ರೆ ಏನಂತ ಅರ್ಥ ಆಗ್ತಿಲ್ಲ ನಮ್ಗೆ. ಅದು ಬರೀದಿವಿ ಪತ್ರ ನಾವು.
ಅದು ಎಪ್ಪತ್ತು ಲಕ್ಷ ಬಂದಿದೆ.
ಹ್ಮ್ ಎಪ್ಪತ್ತು ಲಕ್ಷ ಮೂವತ್ತೊಂದು ಸಾವಿರದ ನಾನ್ನೂರ ಮೂವತ್ತೈದು ರೂಪಾಯಿ.
ಹಾ,
ಈ ಕಡೆ ನೋಡು, ಅಪ್ಪನಿಗೆ ಅಪ್ಪನಿಗೆ ನೋಡು, ಇಲ್ಲಿ ನೋಡ್ ನೋಡಿ.
ಹಂಗೆ
ಅದನ್ನೇ ಹೇಳಿ ಬಂದಿರೋದು.
ಕುಡಿ ಏನ್ ಮಾಡೋದು ಅಂದ್ರೆ ಅರ್ಥವಾಗಿಲ್ಲಪ್ಪ.
ಅಲ್ಲ, ಅದಕ್ಕೆ ಇದೆ ಎಪ್ಪತ್ತು ಲಕ್ಷ.
ಲಕ್ಷ
ಅದ್ ಸರಿ, ನಾವು ನಿಮ್ ನಮಗ್ ನೀರ್ ಸಪ್ಲೈ ಬಂದೇ ಇಲ್ವಲ್ಲ ಇನ್ನ ಇಲ್ಲಿಗೆ.
ಹಾ, ಅದೇನೆ.
ಬಂದ್ರೆ ತಾನೇ ಇದು ಕೊಡೋಕ್ಕಾಗತ್ತೆ ಬುದ್ಧಿ ಅಷ್ಟೇ.
ಹ್ಮ್.
ಏನೋ ಹುಡುಗಾಟ
ಅಯ್ಯೋ, ನಾನು ನೀರ್ ಕುಡಿಲ್ಲ ಅನ್ಕೊಂಡ್ರೆ ನೀರಿನ.
ಸರ್ಕಾರ ಮಾಡೋ ಕೆಲಸ ನಾವು.
ಅದೇ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.